ಬೆಂಗಳೂರಿನ ಹೆಬ್ಬಾಳದ ಸಿಂಧಿ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರಸಿದ್ಧವಾದ ಕ್ರೆಸೆಂಟು ಎರಡ್ ಸಾವಿರದ ಇಪ್ಪತ್ತೈದು ಎಂಬ ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ಘಾಟನಾ ಕಾರ್ಯಕ್ರಮವು ಅದ್ದೂರಿಯಾಗಿ ನೆರವೇರಿತು ಈ ಉದ್ಘಾಟನಾ ನೃತ್ಯದಲ್ಲಿ ವಿದ್ಯಾರ್ಥಿಗಳು ಬ್ರಹ್ಮಾಸ್ತ್ರ ಎಂಬ ಥೀಮಿನೊಂದಿಗೆ ಸೊಗಸಾದ ನೃತ್ಯವನ್ನು ಪ್ರಸ್ತುತಪಡಿಸಿದರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಚಲನಚಿತ್ರ ರಂಗದ ಖ್ಯಾತ ನಟಿಯರಾದ ಖುಷಿ ರವಿ ಮತ್ತು ತೇಜಸ್ವಿನಿ ಶರ್ಮಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಕಾರ್ಯಕ್ರಮದ ಆರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ಆಶಾ ಅವರು ಅತಿಥಿಗಳನ್ನು ಸ್ವಾಗತಿಸಿ ಕ್ರಿಸ್ಟಿನ್ ಡೋ ಉತ್ಸವವು ನಡೆದು ಬಂದ ಬಗೆಯನ್ನು ವಿವರಿಸಿದರು ಆ ನಮಸ್ಕಾರ ನಾನು ಹೆಸರು ಡಾಕ್ಟರ್ ಆಶಾಯನ್ ಅಂತ ಈ ಒಂದು ಸಿಂಧಿ ಕಾಲೇಜಿನ ಪ್ರಿನ್ಸಿಪಲ್ ಆ ಎಂದಿನಂತೆ ಪ್ರತಿ ವರ್ಷದಂತೆ ನಾವು ಈ ಒಂದು ಇಂಟರ್ ಕಾಲೇಜಿಯೇಟ್ ಕಲ್ಚರಲ್ ಫೆಸ್ಟ್ ಕ್ರಿಸ್ಟಿಯನ್ ಡೋ ಆ ಚರ್ಚ್ ಗೆ ಈಗ ತಾನೇ ಬಹಳ ಅದ್ದೂರಿಯಾಗಿ ಇನಾಗ್ರೇಷನ್ ಹೋಗದಿದೆ ಇನಾಗ್ರೇಷನ್ಗೆ ಪ್ರಮುಖ ಸಿನಿ ನಟರಾದಂತಹ ಖುಷಿ ರವಿ ಹಾಗೂ ತೇಜಸ್ವಿ ಶರ್ಮಾ ಹಾಗೂ ಡೈರೆಕ್ಟರ್ ವಿನಾಯಕ್ ಅವರು ಬಂದಿದ್ರು ಹಾಗೆ ಒಂದು ಒಂದು ಮಾತಲ್ಲಿ ಮೂವಿ ಅವರಲ್ಲಿ ಸೊ ಈ ವರ್ಷದ ಥೀಮ್ ಏನಂದ್ರೆ ಬ್ರಹ್ಮಾಸ್ತ್ರ ಬ್ರಹ್ಮಾಸ್ತ್ರ ಸೊ ಈ ಒಂದು ಪ್ರೆಸಿಟೆ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲ ಪಾರ್ಟಿಸಿಪೆಂಟ್ಸ್ ಒಂದು ಬಹಳ ಒಳ್ಳೆ ಅವಕಾಶ ಸಿಗುತ್ತೆ ಅವರ ಒಂದು ಪ್ರತಿಭೆ ಒಂದು ಪ್ರದರ್ಶನ ಪ್ರತಿ ವರ್ಷ ಎಂದ್ರೆ ಈ ಒಂದು ಕ್ರೆಸೆಂಟ್ ಬಹಳ ಪ್ರಾಮುಖ್ಯತೆ ಹೊಂದಿದೆ ಈ ನಮ್ಮ ಬೆಂಗಳೂರು ನಗರದಲ್ಲಿ ಸೊ ಸುಮಾರು ಇನ್ನೂರು ಕಾಲೇಜಸ್ ಬಂದು ಭಾಗವಹಿಸುತ್ತೆ ವಿತ್ ತ್ರೀ ತೌಸಂಡ್ ಪ್ಲಸ್ ಪಾರ್ಟಿಸಿಪೆಂಟ್ಸ್ ಈ ವರ್ಷದ ಮುಖ್ಯತೆ ಏನಂದ್ರೆ ಎಲ್ಲ ಇವೆಂಟ್ಸ್ಗೆ ಒಂದು ಸುಮಾರು ನಗದು ಎರಡು ಟೂ ಲ್ಯಾಕ್ಸ್ ಕ್ಯಾಶ್ ಪ್ರೈಸ್ ನಾವು ಕೊಡ್ತಾ ಇದ್ದೇವೆ ಇಪ್ಪತ್ತೊಂಬತ್ತು ಇವೆಂಟ್ ಹಮ್ಮಿಕೊಂಡಿದ್ದೇವೆ ಎರಡು ದಿನದಲ್ಲಿ ಎಲ್ಲರಿಗೂ ನಮಸ್ಕಾರ ನಾನು ಖುಷಿ ಮಾತಾಡ್ತಾ ಇರೋದು ಇವತ್ತು ಕ್ರಿಸ್ತನ್ ದೋ ಟ್ವೆಂಟಿ ಟ್ವೆಂಟಿ ಫೈವ್ ಫೆಸ್ಟ್ ಬಂದಿದ್ವಿ ವಂಡರ್ಫುಲ್ ಫೆಸ್ಟ್ ವೆರಿ ಕಲರ್ಫುಲ್ ಮತ್ತೆ ಒಂದು ವೆರಿ ಸ್ಟ್ರಾಂಗ್ ಪವರ್ಫುಲ್ ಎನರ್ಜಿ ಇಂದ ವಿ ಸ್ಟಾರ್ಟೆಡ್ ಅಪ್ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು ಆಲ್ ದ ಸ್ಟೂಡೆಂಟ್ಸ್ ವಿಚ್ ವಾಸ್ ರಿಯಲಿ ಗುಡ್ ಅಂಡ್ ಇದರ ಹೆಸರು ಬ್ರಹ್ಮಾಸ್ತ್ರ ಅಂತ ತುಂಬಾ ಚೆನ್ನಾಗಿದೆ ಅಂದ್ರೆ ನನ್ಗೊಂಥರ ನಾಸ್ಟಾಲಜಿಯ ಫೀಲಿಂಗ್ ವೇರ್ ನನ್ನ ಕಾಲೇಜು ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬಂತು ಅಂಡ್ ಈ ತರಾನೇ ತುಂಬಾ ಕಲರ್ಫುಲ್ ಆಗಿ ತುಂಬಾ ಎನರ್ಜಿಟಿಕ್ ಒಳ್ಳೆ ಪಾಸಿಟಿವ್ ಇದರಿಂದ ಸ್ಟಾರ್ಟ್ ಆಗ್ತಾ ಇದ್ವಿ ಅಲ್ಲ ಸೊ ಇಟ್ ವಾಸ್ ರಿಯಲಿ ನೈಸ್ ಅಂಡ್ ಐ ಆಮ್ ರಿಯಲಿ ಹಾನರ್ಡ್ ಟು ಬಿ ಯೋರ್ ಆಲ್ ದಿ ವೆರಿ ಬೆಸ್ಟ್ ಪರ್ಸನ್ ಎಲ್ರಿಗೂ ನಮಸ್ಕಾರ ನಾನು ತೇಜಸ್ವಿನಿ ಶರ್ಮಾ ಅಂತ ಇವತ್ತು ಕ್ರಿಸೆಂಡೋ ಟು ಕೆ ಟು ಫೈವ್ ಗೆ ನಾವು ಬಂದಿದ್ದೀವಿ ಫುಲ್ ಮೀಲ್ಸ್ ತಂದ ಬಂದಿದ್ದೀವಿ ತುಂಬಾನೇ ಖುಷಿ ಆಯ್ತು ಲಾರ್ಡ್ ಆಫ್ ಎನರ್ಜಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅವರ ಫೆಸ್ಟಿ ಫೆಸ್ಟಿವಲ್ ಡೇ ಹೆಸರು ಬ್ರಹ್ಮಾಸ್ತ್ರ ಅಂತ ಹೇಗೆ ಬ್ರಹ್ಮಾಸ್ತ್ರ ಪವರ್ಫುಲ್ ಹಾಗೆ ಸ್ಟೂಡೆಂಟ್ಸ್ ಪವರ್ ಕಾಣಿಸ್ತಾ ಇದೆ ತುಂಬಾನೇ ಕಲರ್ಫುಲ್ ಆಗಿದೆ ಖುಷಿ ಆಯ್ತು ಬಂದಿದ್ದು ಅಂಡ್ ಥ್ಯಾಂಕ್ ಯು ಫಾರ್ ದ ಇನ್ವೈಟ್ ಅಂಡ್ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳಕ್ ಪಡ್ತೀನಿ ಎಲ್ಲರೂ ಥ್ಯಾಂಕ್ ಯು ಸೋ ಮಚ್ ಸರ್ ಎಲ್ರಿಗೂ ನಮಸ್ಕಾರ ನಾನು ಎನ್ ವಿನಾಯಕ ಅಂತ ಫುಲ್ ಮಿಲ್ ಸಿನಿಮಾದ ನಿರ್ದೇಶಕ ಪ್ರಿಸೆಂಟರ್ ಇವೆಂಟ್ ಬಂದಿದ್ದೀವಿ ತುಂಬಾ ಚೆನ್ನಾಗಿದೆ ಇವೆಂಟ್ ಮತ್ತೆ ಹುಡುಗರೆಲ್ಲ ತುಂಬಾ ಎನರ್ಜಿಟಿಕ್ ಆಗಿ ಕಾಣಿಸ್ತಾ ಇದ್ದಾರೆ ಇನ್ನು ಇವೆಂಟ್ ಹೋಗ್ತಾ ಇದೆ ಆಲ್ ದ ಬೆಸ್ಟ್ ಎವರಿವನ್ ಇಂಟರ್ ಕಾಲೇಜ್ ಫೆಸ್ಟಿವಲ್ ಆಗಿರೋದ್ರಿಂದ ತುಂಬಾ ಕಾಲೇಜ್ ಗಳಿಂದ ಬಂದಿದ್ದಾರೆ ಅನ್ಸುತ್ತೆ ಸ್ಟೂಡೆಂಟ್ಸ್ ಎಲ್ಲ ಆಲ್ ದ ವೆರಿ ಬೆಸ್ಟ್ ಅಲ್ಲ ಆಮೇಲೆ ನಮ್ಮ ಸಿನಿಮಾ ಫುಲ್ ಮಿಲ್ಸ್ ನವೆಂಬರ್ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗುತ್ತೆ ನಿಮ್ಮ ಹತ್ತಿರ ಚಿತ್ರಮಂದಿರದಲ್ಲಿ ಮಂದಿರದಲ್ಲಿ ಹೋಗಿ ನೋಡಿ ನಿಖಿತ್ ಶೆಟ್ಟಿ ನಮ್ಮ ಇಲ್ಲಿರೋ ಖುಷಿ ರವಿ ಮತ್ತೆ ಶರ್ಮಾ ಆಕ್ಟ್ ಮಾಡಿದ್ದಾರೆ ಮತ್ತೆ ಗುರು ಕಿರಣ್ ಅವರ ಮ್ಯೂಸಿಕ್ ಇದೆ ತುಂಬಾ ವರ್ಷಗಳಾದ್ಮೇಲೆ ಗುರು ಕಿರಣ್ ಅವರು ನಮ್ಮ ಸಿನಿಮಾಗ್ ಮ್ಯೂಸಿಕ್ ಮಾಡಿದ್ದಾರೆ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೀವು ನೋಡ್ಬೇಕು ಸಿಂಧಿ ಕಾಲೇಜ್ ವತಿಯಿಂದ ಎಲ್ಲರಿಗೂ ನಮ್ಮ ಸಿಂಧಿ ಮ್ಯಾನೇಜ್ಮೆಂಟ್ ವತಿಯಿಂದ ಸಿಂಧಿ ಕಾಲೇಜ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲರಿಗೂ ಶುಭಾಶಯಗಳು ಇನ್ನ ಎರಡನೇ ದಿನ ಎರಡನೇ ದಿನದಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ದಿನ ಇದೆ ಅದಕ್ಕೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳು ನಾವು ಈ ಕ್ರಿಸ್ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದೀವಿ ಇಂಟರ್ ಕಾಲೇಜ್ ಪ್ರೋಗ್ರಾಮ್ ಈ ವರ್ಷ ನಮ್ಮಲ್ಲಿ ಹೆಚ್ಚು ಕಮ್ಮಿ ನೂರು ಕಾಲೇಜ್ ಭಾಗವಹಿಸಿದ್ದಾರೆ ಅದರಲ್ಲೂ ಸಾವಿರದ ಐನೂರು ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ ಇಂಟರ್ ಕಾಲೇಜ್ ಫೆಸ್ಟ್ ಅಲ್ಲಿ ಅಂದ್ರೆ ಮಕ್ಕಳಿಗೆ ಒಂದು ಅವಕಾಶ ಸಿಗುತ್ತೆ ಒಳ್ಳೆ ಪ್ರದರ್ಶನ ಮಾಡಕ್ಕೆ ಇವತ್ತು ನಾವು ಕರೆಸಿದೀವಿ ಒಳ್ಳೆ ಆರ್ಟಿಸ್ಟ್ ಅವರು ಒಳ್ಳೆ ಡೈರೆಕ್ಟ್ರು ಇವ್ ನೆವರ್ ನಾವು ಅಲ್ಲಿಂದ ಒಬ್ಬರನ್ನ ಕ್ಲಿಕ್ ಮಾಡಿಬಿಟ್ಟು ಅವ್ರ ಮುಂದೆ ಅವ್ರನ್ನ ಯಾವ್ದಾದ್ರು ಕೆಲಸ ಕೊಡ್ಬೋದು ಅಂತ ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ ಇಂಥ ಆರ್ಟಿಸ್ಟ್ಗಳು ಬಂದರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಒಂದು ಇದಿರುತ್ತೆ ಇವತ್ತು ಒಂದು ಬ್ರಹ್ಮಸ್ತ್ರ ಅದು ಒಂದು ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಬಹಳ ಸಂತೋಷ ಆಯ್ತು ಅದಕ್ಕೆ ನಾವು ಈ ತರ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ತಾ ಇದೀವಿ ಬಹಳ ಶ್ರಮೆ ಆಗುತ್ತೆ ಅದರಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ಸು ನಮ್ಮ ಎಲ್ಲ ಪ್ರೊಫೆಸರ್ಸ್ ಎಲ್ಲರೂ ಸೇರಿ ಅದರಲ್ಲಿ ಭಾಗವಹಿಸಿ ಅದನ್ನ ಯಶಸ್ಸು ಮಾಡ್ತಾರೆ ನಮಸ್ಕಾರ